ಸಾಗರದಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ವರದಳ್ಳಿ ಗ್ರಾಮದಲ್ಲಿ ಇರುವ ಶ್ರೀ ಶ್ರೀಧರ ಸ್ವಾಮಿ ಮಠಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಗೆ ಅತಿ ಹೈಯೆಸ್ಟು ಸ್ವಾಮಿಗಳು ಬಂದು ಜಪ ಮಾಡುವಂಥ ಜಾಗವಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿನ ಗೋವಿನಿಂದ ಬರುವಂಥ ತೀರ್ಥದಲ್ಲಿ ಸ್ನಾನ ಮಾಡಿದರೆ ದುಷ್ಟಶಕ್ತಿಗಳು ದೂರ ಆಗುತ್ತೆ, ಪಾಪಕರ್ಮಗಳಂತೂ ಕಳೆದೋಗುತ್ತೆ ಅನ್ನೋ ಇಲ್ಲಿನ ಗ್ರಾಮಸ್ಥರ ನಂಬಿಕೆಯೂ ಕೂಡ. ಕಳೆದ 200 ವರ್ಷಗಳ ಹಿಂದೆಯೇ ವೇದವ್ಯಾಸ, ಅಗಸ್ಯರುಗಳಂತ ಋಷಿಮುನಿಗಳು ತಪಸ್ಸು ಮಾಡಿದಂತ ಪುಣ್ಯಭೂಮಿ ಇದು. ಇಂತಹ ಪವಿತ್ರವಾದ ಜಾಗದಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳು ಧ್ಯಾನಕ್ಕೆ ಕೂತು ಇಲ್ಲಿನ ನೀರಿನ ಸಮಸ್ಯೆಯನ್ನು ಬಗೆಹರಿಸಿ ಇವರ ಕೊನೆ ಕ್ಷಣಗಳನ್ನು ಕಳೆದಂತ ಪವಿತ್ರವಾದ ಪುಣ್ಯಭೂಮಿ ಇದು. ಈ ಭೂಮಿಯಲ್ಲಿ ಪವಿತ್ರತೆಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ, ಅಪವಿತ್ರಗಳನ್ನು ಮಾಡಬೇಡಿ. ಈ ಮಠದಲ್ಲಿ ಋಷಿ ಮುನಿಗಳು, ದೇವಾನುದೇವತೆಗಳು ನೆಲೆಸಿದ್ದಂತಹ ಪುಣ್ಯ ಭೂಮಿ ಇದೆ. ಇಲ್ಲಿಗೆ ಬರುವಂತ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆಗಳು ಆಗದಂತೆ. ಇಲ್ಲಿನ ಮತ್ತೊಂದು ವಿಶೇಷ ಅಂದರೆ ದುರ್ಗಾದೇವಿ ದೇವಸ್ಥಾನ ಇದೆ. ಎಷ್ಟು ನಿಶಬ್ದವಾಗಿದೆ ಎನ್ನುವುದು ಒಂದು ಸತಿ ನೀವು ಆ ಕ್ಷೇತ್ರಕ್ಕೆ ಹೋದರೆ ಮಾತ್ರ ಗೊತ್ತಾಗುತ್ತದೆ. ಮತ್ತೆ ಇನ್ನೊಂದು ಹೇಳಬೇಕು ಅಂತಂದ್ರೆ, ಇದೇ ಜಾಗದಲ್ಲಿ ಶ್ರೀಧರ ಸ್ವಾಮಿಗಳ ಸಮಾಧಿಯನ್ನು ಕೂಡ ನೋಡಬಹುದು. ಎಷ್ಟು ಪವಿತ್ರವಾಗಿರುವಂತಹ ಜಾಗಗಳನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಜಾಗಕ್ಕೆ ಒಂದು ಸತಿನಾರು ಭೇಟಿ ಕೊಡಿ.